Hi guys, welcome to my channel. So ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ, ಹಾಗೆ ನನ್ನ ಫಸ್ಟ್ ವೀಡಿಯೋ ಕೂಡ ಇದೆ. ಸೊ ಏನಪ್ಪ ಅಂತಂದರೆ, ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿದೆ. ಸೊ ಸಂಡೇ ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ನನ್ನ ಬಗ್ಗೆ ಏನಾದ್ರು ಡೀಟೇಲ್ಸ್ ಬೇಕು ಅಂದರೆ ಕಾಮೆಂಟಲ್ಲಿ ಕೇಳಿ, ನಾನು ನನ್ನ ಬಗ್ಗೆ ಏನೇನು ಡೀಟೇಲ್ಸ್ ಎಲ್ಲ ಇನ್ಫಾರ್ಮ್ ಮಾಡ್ತೀನಿ ನಿಮಗೆ. ಸೊ ಬನ್ನಿ, ಇವಾಗ ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಫಸ್ಟ್ ಪೂಜೆ ಮುಗಿಸ್ಬಿಡೋಣ, ಆಮೇಲೆ ನೆಕ್ಸ್ಟ್ ಮಾತಾಡ. ಸೊ ನೋಡಿ ಗೈಸ್, ಇದು ನಾನು ರೆಡಿ ಮಾಡಿದ್ದೀನಿ ಪೂಜೆಗೆಲ್ಲನೂ. ಸೊ ಈಗ ನಾನು ಹೂವು ಎಲ್ಲ ಇಡಬೇಕು. ಸೊ ಹೂವು ಎಲ್ಲ ಇಟ್ಟು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ.
ಸೊ ನಾನಿಲ್ಲಿ ಬಂದು ಆಷಾಢ ಪೂಜೆ ಮಾಡ್ತಾ ಇರೋದು. ಸೊ ಈ ಪೂಜೆ ಇನ್ಫಾರ್ಮೇಷನ್ ಏನಾದ್ರು ಬೇಕಂದರೆ ಯಾವ ಥರ ಮಾಡೋದು ಅಂತ ಕಾಮೆಂಟ್ ಮಾಡಿ, ನಾನು ಪಕ್ಕಾ ಅದರದ್ದು ವೀಡಿಯೋ ಮಾಡ್ತೀನಿ ಸಪ್ರೇಟಾಗಿ. ಸೊ ಇಲ್ಲಿ ನಾನು ಹೂವು ಎಲ್ಲ ಇಡ್ತಾಯಿದ್ದೀನಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡೋದಕ್ಕೆ. ಸೊ ನೀವು ನೋಡ್ತಿರ್ಬೋದು, ಈ ಪೂಜೆ ಬಂದು ಎಲ್ಲರೂ ಮಾಡೋ ಥರ ಅಲ್ಲ, ಇದು ಒಂಚೂರು ಲೈಟ್ ಡಿಫ್ರೆಂಟಾಗಿರುತ್ತೆ. ಸೊ ಇದು ಮಾಡಿದರೆ ನಮಗೇನೆ ತುಂಬ ಒಳ್ಳೆಯದಾಗುತ್ತೆ. ಇದು ಬಂದು 9 ಡೇಸ್ ಪೂಜೆ ಇರುತ್ತೆ. ಸೊ ನಿಮಗೇನಾದ್ರು ಬೇಕಂದರೆ ಕಾಮೆಂಟ್ ಮಾಡಿ, ನಾನು ಆದಷ್ಟು ಬೇಗನೆ ಹಾಕ್ತೀನಿ. ಇವಾಗ ನೀವು ಕಾಮೆಂಟ್ ಮಾಡಿ ಕೇಳಿದ್ರೆ ನಾನು ಹಂಗೆ ನೆಕ್ಸ್ಟ್ ಡೇದು ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ಇಯರ್ವರೆಗೂ ವೆಯ್ಟ್ ಮಾಡ್ಕೊಂಡಿರಬೇಕು. ಸೊ ಹಾಗಾಗಿ ಬೇಗ ಕಾಮೆಂಟ್ ಮಾಡಿ ನಿಮಗೆ ಬೇಕಾದರೆ ಮಾತ್ರ, ಇಲ್ಲಾಂದರೆ ನಾನು ಅದ್ರ ಬಗ್ಗೆ ಏನು ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಪೂಜೆ ಮಾಡಿದ್ದಾದಮೇಲೆ ದೇವರಿಗೆ ನೈವೇದ್ಯ ಇಡಬೇಕು. ಸೊ ಹಾಗಾಗಿ ಇಲ್ಲಿ ನಾನು ಹಾಲು ಕಾಯಿಸ್ಕೊಳಕ್ಕೆ ಬಂದಿದ್ದೀನಿ. ಸೊ ಫಸ್ಟ್ ಇಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಹಾಲಿಗೆ ಸಕ್ಕರೆ ಏನೂ ಹಾಕೋದಿಲ್ಲ, ಬರೀ ಒಂಚೂರು ಹಾಲು ಹಾಗೆ ತುಪ್ಪ, ಒಂದು ಗ್ಲಾಸಷ್ಟು ಹಾಲು ಮತ್ತು ಒಂಚೂರು ತುಪ್ಪನ ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ನೀಟಾಗಿ ಕಾಯಿಸ್ಕೊಬೇಕು, ಅಂದರೆ ಒಂದು ಉಕ್ಕು ಬರಬೇಕು. ಸೊ ಅಲ್ಲಿವರೆಗೂ ನೀಟಾಗಿ ಕಾಯಿಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊತಾ ಇದ್ದೀನಿ. ಸೊ ನೋಡ್ಬೋದು, ತುಪ್ಪ ಒಬ್ಬೊಬ್ಬರು ಹೇಳ್ತಾರೆ ತುಪ್ಪ ಡಿಸಾಲ್ವ್ ಆಗಲ್ಲ ಹಾಲಲ್ಲಿ ಅಂತ. ಅದು ಆಗಲ್ಲ, ಕಾಯಿಸಿದ್ರೆ ಲೈಟಾಗಿ ಆಗುತ್ತೆ. ಸೊ ನೋಡಿ, ಗ್ಲಾಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಗ್ಲಾಸಲ್ಲಿ ಹಾಕ್ಕೊಂಡು ದೇವರಿಗೆ ನೈವೇದ್ಯನ ಇಡ್ತಾ ಇದ್ದೀನಿ. ನೋಡ್ಬೋದು ನೀವು, ನಾನು ಪೂಜೆ ಎಲ್ಲ ಮಾಡಿದಾದಮೇಲೆ ದೇವರಿಗೆ ನೈವೇದ್ಯ ಇಡ್ತೀನಿ. ಆಮೇಲೆ ನಮಸ್ಕಾರ ಮಾಡಿಕೊಂಡು ಅರ್ಶಿನ ಕುಂಕುಮ ಇಟ್ಕೊತೀನಿ.
ಯಾರೇ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಅದೊಂದು ಸೌಭಾಗ್ಯ ಆಗಿರುತ್ತೆ. ಅದು ಮದುವೆ ಆಗಲಿ ಆಗ್ದಲೇ ಇರಲಿ, ಹೆಣ್ಮಕ್ಳಿಗೆ ಹುಟ್ದಾಗಿಂದನೂ ಅರ್ಶಿನ ಕುಂಕುಮ ಭಾಗ್ಯ ಅನ್ನೋದು ಬಂದ್ಬಿಟ್ಟಿರುತ್ತೆ. ಸೊ ನಾವು ಯಾವಾಗ ಪೂಜೆ ಮಾಡಿದ್ರೂ ಅರ್ಶಿನ ಕುಂಕುಮ ಕಂಪಲ್ಸರಿ ಇಟ್ಕೊಳ್ಬೇಕು. ಸೊ ನಾನಂತೂ ಅದನ್ನು ಡೈಲಿ ಫಾಲೋ ಮಾಡ್ತೀನಿ. ಸೊ ಅರ್ಶಿನ ಕುಂಕುಮ ಇಟ್ಟಿದ್ದಾದಮೇಲೆ ನಾನು ಮಾಲಾ ಜಪ ಮಾಡ್ತೀನಿ. ಏನಪ್ಪ ಅಂತಂದರೆ ಇದು ಒಂದು ಭಾಗ ಪೂಜೆನಲ್ಲಿ ಮಾಲಾ ಜಪ ಮಾಡ್ತೀನಿ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ರಾಮ ರಾಮ.
ಸೊ ಈ ಥರ ಮಾಲಾ ಜಪದಲ್ಲಿ 108 ಮಾಲ ಇರುತ್ತೆ. ಸೊ ಅದು ಒಂದೊಂದೇ ಟರ್ನ್ ಮಾಡಿಕೊಂಡು 108 ಸಾರಿ ಈ ಥರ ಮಂತ್ರನ ಹೇಳಬೇಕು. ಆಮೇಲೆ ಮಂತ್ರ ಎಲ್ಲ ಹೇಳಿದ್ದಾಯಿತು ಗೈಸ್, ಪೂಜೆ ಕೂಡ ಮಾಡಿದ್ದಾಯಿತು. ಸೊ ನೋಡ್ಬೋದು ನೀವು, ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಈಗ ನಾನು ನಮ್ಮ ಅಕ್ಕ ಅವ್ರ ಮನೆಗೆ ಹೋಗಬೇಕಿತ್ತು. ಸೊ ಅಲ್ಲಿಗೆ ಹೋಗಿ ಬಂದಾದಮೇಲೆ ಮತ್ತೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಸ್ಟೇ ಟ್ಯೂನ್.
ಹಾಯ್ ಗೈಸ್, ನಾನು ಅಕ್ಕ ಅವ್ರ ಮನೆಗೆ ಹೋಗಿ ಬಂದೆ. ಸೊ ಈಗ ಮನೆ ಕಟ್ತಿದ್ದಾರೆ. ಸೊ ಅಲ್ಲಿ ಕೆಲಸದವ್ರು ಬಂದಿದ್ದಾರೆ. ಸೊ ಅಲ್ಲಿ ಹೋಗಿ ನೋಡ್ಕೊಂಡು ಬರಬೇಕು, ಅವ್ರು ಕೆಲಸ ಮಾಡ್ತಿದ್ದಾರಾ ಇಲ್ವಾ ಅಂತ. ಸೊ ಬನ್ನಿ ಹೋಗಿ ನೋಡ್ಕೊಂಡು ಬರೋಣ ಕೆಲಸ ಮಾಡ್ತಿದ್ದಾರಾ ಇಲ್ವಾ ಅಂತ. ಹಾಗೆ ನಮ್ಮ ಮನೆ ಏನಾದ್ರು ತೋರಿಸ್ಬೇಕು ಅಂತಂದರೆ ಅದಕ್ಕೂ ಕಮೆಂಟ್ ಮಾಡಿ. ಸೊ ಮನೆ ಎಲ್ಲ ಫಿನಿಶ್ ಆದಮೇಲೆ ನಾನು ಅದ್ರದ್ದು ಒಂದು ಟೂರ್ ಮಾಡ್ತೀನಿ, ಓಕೆನಾ? Come let's go.
ಇದು ನಾವು ಮನೆ ಕಟ್ತಿರೋದು ಗೈಸ್. ಗ್ರೌಂಡ್ ಫ್ಲೋರ್ ಕಟ್ಟಿದ್ದೀವಿ ಮತ್ತು ಫಸ್ಟ್ ಫ್ಲೋರ್ ಕಟ್ಟಿದ್ದೀವಿ. ಅದ್ರ ಮೇಲೆ 2 ರೂಮ್ಸ್ ಹಾಕ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಪೆಂಡಿಂಗ್ ಇತ್ತು. ಸೊ ಆ ಕೆಲಸನ ಮಾಡ್ತಾ ಇದ್ದಾರೆ ಇನ್ನೂ. ಸೊ ನೋಡ್ತಾ ಇರ್ಬೋದು ನೀವು, ಇದು ದೇವ್ರ ಮನೆ ಮೇಲೆ ಕಟ್ತಿರೋದವರು. ಸೊ ಅದು ನೋಡ್ಕೊಂಡು ಬಂದಾದಮೇಲೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಸೊ 3 ಗಂಟೆ ಹಂಗೆ ಶಾವಿಗೆ ಬಾತ್ ಮಾಡ್ಕೊಂಡಿದ್ದೆ. ಸೊ ನೋಡಿ, ನನ್ನ ಪ್ಲೇಟ್ ಈ ಥರ ಇದೆ ಇವತ್ತು. ಅಂದರೆ ಏನು ಜಾಸ್ತಿ ಏನಿಲ್ಲ, ಬರೀ ಶಾವಿಗೆ ಬಾತ್ ಮಾಡ್ಕೊಂಡಿದ್ದೆ, ಹೊಟ್ಟೆ ತುಂಬ ಹಸಿತಿತ್ತು ಅಂತ. ಸೊ ಶಾವಿಗೆ ಬಾತ್ ರೆಸಿಪಿ ಏನು ನಾನು ಶೂಟ್ ಮಾಡಿಲ್ಲ. ನಿಮಗೇನಾದರೂ ರೆಸಿಪೀಸ್ ಬೇಕಂದ್ರೂ ಕಮೆಂಟ್ ಮಾಡಿ, ನಾನು ಏನೇನು ರೆಸಿಪೀಸ್ ಮಾಡ್ತೀನಿ ಎಲ್ಲನೂ ನಿಮಗೆ ಶೇರ್ ಮಾಡ್ತೀನಿ.
ನೈಟಿಗೆ ಏನಾದರೂ ಒಂದು ಅಡುಗೆ ಮಾಡಬೇಕು, ಅದಕ್ಕೆ ಕಿಚನಿಗೆ ಬಂದಿದ್ದೀನಿ.
ಇವಾಗ ನಾನು ಸಾಂಬಾರನ್ನ ಮಾಡ್ಕೊಬೇಕು. ಈಸಿಯಾಗಿ, ಇನ್ಸ್ಟಂಟಾಗಿ, ತುಂಬ ಫಾಸ್ಟಾಗಿ ಆಗುವಂಥ ಗ್ರೀನ್ ಗ್ರಾಮ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್ ಬೇಗ.
ಸೊ ಇಲ್ಲಿ ನಾನು ಟೊಮೆಟೊಸ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 5 ಟೊಮೆಟೊ ತೊಗೊಂಡಿದ್ದೀನಿ. ಸೊ ಒಂದು ಟೊಮೆಟೊದಲ್ಲಿ 4 ಪೀಸ್, ಅಂದರೆ ಹಾಫ್ ಸ್ಲೈಸ್ ಮಾಡಿ ಇನ್ನೊಂದು ಹಾಫ್ ಮಾಡೋ ಥರ. ಸೊ ಮತ್ತು ಚಿಲ್ಲೀಸ್ ನಾನಿಲ್ಲಿ 6ರಿಂದ 8 ತೊಗೊಂಡಿದ್ದೀನಿ. ಹಾಗೆ ಗ್ರೀನ್ ಗ್ರಾಮ್ ನೋಡ್ತಾ ಇರ್ಬೋದು, ನೀಟಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಈಗ ನಾವು ಏನು ತೊಗೊಂಡಿದ್ವಿ ಹಸಿಮೆಣ್ಸಿನ್ಕಾಯಿ, ಸೊ ಅದನ್ನು ವಾಶ್ ಮಾಡಿರೋ ಗ್ರೀನ್ ಗ್ರಾಮ್ಗೆ ಹಾಕಬೇಕು. ಹಾಗೆ ಟೊಮೆಟೊಸ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಆ ಟೊಮೆಟೊಸ್ ಎಲ್ಲನೂ ಹಾಕಬೇಕು. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಹುಳಿ ಇರೋ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ನಾರ್ಮಲ್ ಫಾರಮ್ ಟೊಮೆಟೊ ಆದರೂ ಹಾಕ್ಕೊಬೋದು. ನಾನು ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ಹುಳಿ ಚೂರು ಲೈಟಾಗಿ ತಿಂತಾರೆ, ಬಟ್ ಜಾಸ್ತಿ ತಿನ್ನಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಸಾಂಬಾರ್ಗೆ ಹುಳಿ ಇದ್ದರೆ ಚೆಂದ ಅಂತ. ಸೊ ಇಲ್ಲಿ ಬೆಳ್ಳುಳ್ಳಿ ಎಷ್ಟು ಒಂದು 12 ತೊಗೊಂಡಿದ್ದೆ, 12ರಿಂದ 13 ತೊಗೊಂಡಿದ್ದೀನಿ. ಸೊ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ನೋ ಇಶ್ಯೂಸ್. ಸೊ ಇದಾದಮೇಲೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಆದಮೇಲೆ ಎರಡೇ ಎರಡು ಮೆಂತ್ಯನ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಎರಡೇ ಎರಡು ತೊಗೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ, ಇಲ್ಲಾಂದರೆ ಅದು ಕಸರೆ ಆಗಿಬಿಡುತ್ತೆ. ನಿಮಗೆ ಅದು ಆಪ್ಷನಲ್, ಬೇಕಾದರೆ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಸೊ ಈಗ ನಾನು ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಪೆಪ್ಪರ್ ಪೌಡರ್ ಇಲ್ಲ ಅಂತಂದರೆ ಪೆಪ್ಪರ್ನ ಕುಟಾಣಿಯಲ್ಲಿ ಕುಟ್ಬಿಟ್ಟು ಸಹ ಹಾಕ್ಕೊಳ್ಬೋದು. ಸೊ ಇಲ್ಲಿ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಗ್ಯಾಸ್ ಮೇಲೆ ಇಟ್ಟಿದ್ದಾದಮೇಲೆ ನೀರನ್ನ ಹಾಕ್ಕೊಂಡು, ಸೊ ಈಗ 2 ಡ್ರಾಪ್ಸ್ ಆಫ್ ಆಯಿಲ್ನ ಹಾಕ್ಕೊಂಡಿದ್ದೀನಿ, ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ನೀವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡಾದಮೇಲೆ 2 to 3 whistles ಬಿಡಿ. ಸೊ ವಿಸಿಲ್ ಬರೋ ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಈರುಳ್ಳಿನ ಸಹ ಕಟ್ ಮಾಡಿಕೊಂಡೆ. ಅಷ್ಟೊತ್ತಿಗೆ 1-2 ವಿಷಲ್ಸ್ ಬಂದಿತ್ತು. ಸೊ ನೋಡ್ಬೋದು ನೀವಿಲ್ಲಿ 1-2 ವಿಷಲ್ಸ್ ಬಂತು. ಸೊ ಅದಾದಮೇಲೆ ನಾನು ಓಪನ್ ಮಾಡಿ ನೋಡಿದೆ, ಬೇಳೆ ಇನ್ನೂ ನೀಟಾಗಿ ಬೆಂದಿರಲಿಲ್ಲ. ಅಂದರೆ ಬೆಂದಿತ್ತು, ಬಟ್ ನುಣ್ಣಗಾಗಬೇಕಿತ್ತು, ಫುಲ್ 90% ನುಣ್ಣಗಾಗಬೇಕಿತ್ತು. ಸೊ ಆಗಿರಲಿಲ್ಲ. ಸೊ ನೀಟಾಗಿ ಕಲಿಸ್ಬಿಟ್ಟು ನೋಡಿ ಮತ್ತು ಇನ್ನೊಂದು ಸಲ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇಟ್ಟೆ. ಸೊ ನಾನಿಲ್ಲಿ ಎಲ್ಲ ಒಗ್ಗರಣೆಗೆ ಏನೇನು ಬೇಕು ಅದೆಲ್ಲ ತೊಗೊಂಡಿದ್ದೀನಿ. ಒಂದು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ನೀಟಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿನ ಕೂಡ ಫ್ರೆಶ್ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಮತ್ತು ಜೀರಿಗೆ ಬೇಕಾಗುತ್ತೆ ಒಗ್ಗರಣೆಗೆ. ಸೊ ನೋಡ್ತಾ ಇರ್ಬೋದು, ಇನ್ನು 2 ವಿಷಲ್ ತೆಗ್ದಿದ್ದಾದಮೇಲೆ ಈ ಥರ ನುಣ್ಣಗಾಗಿದೆ. ಸೊ ನೋಡ್ತಾ ಇರ್ಬೋದು, ಈ ಥರ ಆಗುತ್ತೆ ನುಣ್ಣಗೆ. ಮತ್ತು ಈ ಥರ ಸ್ಮ್ಯಾಶರ್ ಬರುತ್ತೆ, ಸ್ಮ್ಯಾಶರ್ ಎಲ್ಲರ ಮನೇಲೂ ಇರುತ್ತೆ ಕ್ಯಾಶುಯಲ್ ಆಗಿ. ಸೊ ಆ ಸ್ಮ್ಯಾಶರ್ನ ತೊಗೊಂಡು ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಅಂತ. ಅದು ನುಣ್ಣಗಾಗಲ್ಲ, because ಅದು ಸಿಪ್ಪೆ ಇರುತ್ತಲ್ಲ, ಸೊ ಅದಕ್ಕಾಗಿ ನುಣ್ಣಗಾಗಲ್ಲ. ನೀವು ನೀಟಾಗಿ ಸ್ಮ್ಯಾಶ್ ಮಾಡಿದ್ರೆ 180% ಆಫ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಈ ರೀತಿ ಆಗಬೇಕು. ಸೊ ಕನ್ಸಿಸ್ಟೆನ್ಸಿನೂ ನೋಡ್ಬೋದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಪಾಯಸ ಅದು ಕನ್ಸಿಸ್ಟೆನ್ಸಿ ಬರುತ್ತಲ್ಲ, ಸೊ ಆ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಗ್ಯಾಸ್ ಆನ್ ಮಾಡಿಕೊಂಡು ಇಟ್ಕೊಂಡಿರಿ. ಹಾಗೆ ಗ್ಯಾಸ್ ಆನ್ ಮಾಡಿಕೊಂಡು ನೀರು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಗ್ಲಾಸ್ ವಾಟರ್ ಹಾಕಿದ್ದೀನಿ. ನಮಗೆ ಅಷ್ಟು ತೆಳ್ಳಗೂ ಬೇಡ, ಅಷ್ಟು ಗಟ್ಟಿನೂ ಬೇಡ. ಸೊ ಹಾಗಾಗಿ ಮೀಡಿಯಮ್ ಆಗಿರಲಿ ಅಂತಂದ್ಬಿಟ್ಟು ಸೊ ನೀರು ಹಾಕ್ಕೊಂಡಿದ್ದೀನಿ. ಸೊ ಈಗ ಒಂದು ಚಿಕ್ಕದು ಒಗ್ಗರಣೆ ಪಾಟ್ ತೊಗೊಂಡಿದ್ದೀನಿ. ಸೊ ಒಗ್ಗರಣೆ ಪಾಟ್ಗೆ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ನಾನಿಲ್ಲಿ ಚೂರು ಜಾಸ್ತಿನೇ ಹಾಕ್ತಾಯಿದ್ದೀನಿ, because ಇದಕ್ಕೆ ಚೂರು ಜಾಸ್ತಿ ಆಯಿಲ್ ಇದ್ರೇ ಚೆಂದ. ಸೊ ಅದಕ್ಕಾಗಿ ನಾನಿಲ್ಲಿ ಚೂರು ಜಾಸ್ತಿನೇ ಆಯಿಲ್ ತೊಗೊತಾ ಇದ್ದೀನಿ. ಸೊ ಆಯಿಲ್ ಹಾಕ್ಕೊಂಡಿದ್ದಾದಮೇಲೆ ಇಂಗು ಹಾಕ್ಕೊತಾ ಇದ್ದೀನಿ. ಇಂಗು ನೀವು ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ನೋ ಇಶ್ಯೂಸ್. ಇಂಗು ಹಾಕ್ಕೊಂಡ್ಮೇಲೆ ಸಾಸಿವೆ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಸಾಸಿವೆ ಚಿಟಪಟ ಅನ್ನಬೇಕು. ಚಿಟಪಟ ಅಂದಿರನೇ ನೀವು ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ನೋಡ್ತಾ ಇರ್ಬೋದು ಈ ರೀತಿ ಚಿಟಪಟ ಅಂದಿದ್ದಾದಮೇಲೆ ಸೊ ನಾನು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ನಲ್ಲ, ಸೊ ಅದೆಲ್ಲದನ್ನೂ ಇವಾಗ ಒಗ್ಗರಣೆಗೆ ಒಟ್ಟಿಗೆನೇ ಹಾಕ್ತಾಯಿದ್ದೀನಿ. ಒಂದೊಂದು ಸಪ್ರೇಟ್ ಸಪ್ರೇಟ್ ಆ ಥರ ಏನು ಹಾಕ್ತಾಯಿಲ್ಲ, ಒಟ್ಟಿಗೆನೇ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಅದು ಒಟ್ಟಿಗೆ ಹಾಕೋದ್ರಿಂದನೇ ಬೇರೆ ಟೇಸ್ಟ್ ಬರುತ್ತೆ. ಒಂದೊಂದು ಸಿಂಗಲ್ ಸಿಂಗಲ್ ಹಾಕಿದ್ರೇ ಒಂದು ಟೇಸ್ಟ್ ಬರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಸೊ ಇದೆಲ್ಲ ನೀಟಾಗಿ ಫ್ರೈ ಆಗಬೇಕು. ಆನಿಯನ್ಸ್ ತುಂಬ ಫ್ರೈ ಆಗೋದೇನು ಬೇಡ, ಲೈಟಾಗಿ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಸೊ ಈಗ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ, ಸೊ ಆ ಕೊಬ್ಬರಿನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಕೊಬ್ಬರಿ ಏನು ಜಾಸ್ತಿ ಫ್ರೈ ಮಾಡೋದು ಬೇಡ, ಸುಮ್ಮನೆ ಹಾಕ್ಬಿಟ್ಟು ಒಂದು 6 to 7 seconds ಸುಮ್ಮನೆ ಕೈ ಆಡಿಸ್ಬಿಟ್ಟು ಆಫ್ ಮಾಡಿದ್ರೆ ಸಾಕು. ಸೊ ಅದು ಆಫ್ ಮಾಡಿದ್ದಾದಮೇಲೆ ಒಗ್ಗರಣೆದು ಪಾಟ್ ಇರುತ್ತಲ್ಲ, ಒಗ್ಗರಣೆ ಹಾಕಿದ್ದಿತ್ತು, ಸೊ ಅದು ಒಗ್ಗರಣೆದೆಲ್ಲನೂ ಸಾಂಬಾರ್ಗೆ ಹಾಕಿಬಿಡಿ. ಸಾಂಬಾರ್ಗೆ ಹಾಕಿ ಸಾಂಬಾರೆಲ್ಲ ಕುದೀತಾ ಇರುತ್ತಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಉಪ್ಪೇನಾದ್ರು ಕಮ್ಮಿ ಆಗಿದ್ದರೆ ಹಾಕ್ಕೊಳ್ಳಿ. ನಾವು ಉಪ್ಪು ಚೂರು ಕಮ್ಮಿ ಆಗಿತ್ತು ನಂದು, ಸೊ ನಾನು ಹಾಕಿದ್ದೆ ಉಪ್ಪು. ಅದು ಕ್ಲಿಪ್ಪಿಂಗ್ಸ್ ಡಿಲೀಟ್ ಆಗಿಬಿಟ್ಟಿದೆ, ಅದಕ್ಕೆ ಹಾಕೋಕ್ಕಾಗಿಲ್ಲ. ಸೊ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಧನಿಯಾ ಪುಡಿ ಬರುತ್ತಲ್ವ, ಸೊ ಅದನ್ನು ಒಂದು ಹಾಫ್ ಟೀ ಸ್ಪೂನಷ್ಟು ಹಾಕಿ, ಜಾಸ್ತಿ ಬೇಡ, ಫ್ಲೇವರ್ಗೋಸ್ಕರ ಹಾಫ್ ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಸೊ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಇನ್ನೂ ಸಿಮ್ಮಲ್ಲೇ ಇಟ್ಕೊಳ್ಳಿ ಉರಿನ, ಜಾಸ್ತಿ ಹೈ ಫ್ಲೇಮಲ್ಲೂ ಇಟ್ಕೊಬೇಡಿ. ಸಿಮ್ಮಲ್ಲಿ ಇಟ್ಕೊಂಡು ಇದೆಲ್ಲ ಪ್ರಾಸೆಸ್ನ ಮಾಡ್ಕೊಳ್ಳಿ. ಧನಿಯಾ ಪುಡಿ ಹಾಕಿದ್ದಾದಮೇಲೆ ಒಂದು 30 ಸೆಕೆಂಡ್ಸ್ ಕುದಿಸ್ಕೊಂಡ್ರೆ ಸಾಕು. ಆಫ್ ಮಾಡಿಬಿಟ್ರೆ ಬಿಸಿ ಬಿಸಿಯಾಗಿ ಸಿಂಪಲ್ಲಾಗಿ ಗ್ರೀನ್ ಗ್ರಾಮ್ ಸಾಂಬಾರು ರೆಡಿ ಆಗುತ್ತೆ.
So ನೋಡಿದ್ರಲ್ಲ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಸೊ ನಿಮಗೇನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಸೊ ನಾನು ಅಲ್ಲಲ್ಲಿ ಏನಾದ್ರು ತಪ್ಪಾಗಿ ಮಾತಾಡಿದರೆ ನನ್ನ ಕ್ಷಮಿಸ್ಬಿಡಿ, ಯಾಕಂದರೆ ಇದು ನನ್ನ ಫಸ್ಟ್ ವೀಡಿಯೋ. ನನಗೆ ನಿಜ ತುಂಬ ನರ್ವಸ್ ಆಗಿದೆ, ಏನು ಮಾತಾಡಬೇಕು ಏನು ಗೊತ್ತಿಲ್ಲ ನನಗೆ. ಸೊ ಮುಂದೆ ನಾನು ಕಲ್ತ್ಕೊತೀನಿ. ಸೊ ಕಲ್ತ್ಕೊಳಕ್ಕೆ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಸೊ ನಿಮಗೇನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ನೆಕ್ಸ್ಟ್ ವೀಡಿಯೋಸ್ಗೋಸ್ಕರ please be tuned. Thank you.